ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವ್ರು ಅವಾಜಿಗಿನ ಎದ್ದು ಬಿಡೋದು ನೋಡ್ರಿ ನಾವು. ಇವರ ಗುಡ್ ಮಾರ್ನಿಂಗ್ ಹೇಳ್ದಂಗಾರ ಇವ್ರ ಅವಾಜ ನಮ್ಗೆ. ಇನ್ನೂ ಐದು ಗಂಟೆ ಆಗಿದ್ದಿಲ್ಲ ಇನ್ನು, ಅವಾಗ ಎದ್ದು ಬಿಡ್ತಾರಿಪ್ಪ. ನಮ್ಮ ನೋಡ್ರಿ, ಅಲ್ಲೆಲ್ಲ ನೆಲ ತೊಳ್ಕೊಂಬಂದ್ಲನ್ರಿ. ಒಳಗಿನ ತೋರ್ಸ್ಕೊಂಬಂದೇನ್ಪಿ ಈಗ.
ಹ್ಞೂ
ಮೊದ್ಲ ಆರಾಮಿಲ್ಲ, ಏನಿಲ್ಲ ತನಗೆ ನೋಡಿದ್ರ. ಆ ಮೊಮ್ಮಕ್ಳದ ಹೇಳಿ ಮಾಡ್ಸೋದು ಬಿಟ್ಟು ತಾನು ಹಂಗೆ ಹರಿಯದ ಹುಡುಗಿ ಗತಿ ಹಂಗೆ ಓಡಾಕತ್ ಬಿಡ್ತಾಳ ನಮ್ಮವ್ವ. ಅದನ್ನ ಎಲ್ಲಿಟ್ಟೆ? ಅದನ್ನ ವರ್ಷದಿತ್ತಲ್ಲಿ ಹಿಡ ನಿತ್ಕಂದು
ಅದು ಹೋಗೈತಲ್ಲ, ಹಾಳೆ ಕಟ್ ಕಟ್ ಅಂತೈತೆ ಅದು. ಹ್ಞೂ
ಹಾಳಾಗಿ ಹೋಗೈತೆ ಅಂತೀರ. ಕಟ್ ಕಟ್ ಅಂತದು. ಆ ಹುಡುಗರು ಮಾಡಂಗಿಲ್ಲನ? ಏ ಅವಾಜ್ ಅವಾಜ್ ಅವಾಜ್.
ಅವ್ರು ಇಲ್ಲಿರೋಲ್ವೇ?
ಹಾಂ
ಅವ್ರದ್ದೇನು ಉಣ್ಣಾದ, ಮಕ್ಕಳದ, ಎದ್ದು ಓಡೋದ.
ಹಾಂ ಹಾಂ ಏನಿಲ್ಲನ ಅವ್ರದ್ದು?
ಅವ್ರದ್ದು ಏನೈತೆ ಅಂತ ಮಾಡ್ತಾರಿಲ್ಲಿ? ಹ್ಞೂ ಹ್ಞೂ ಇರೋದೆಲ್ಲ ನಮ್ದೈತಿ ಇಲ್ಲಿ.
ಹೌದನ?
ಹ್ಞೂ
ಹ್ಞೂ.
ದೊಡ್ಡದರೆಲ್ಲ ಸಣ್ಣರದಲ್ಲ ಇಲ್ಲಿ, ಯಾರ್ದು ಇಲ್ಲ ಇಲ್ಲಿ.
ನಮ್ಮ ಅವ್ವನ ಬೇಕಿದಾರೆ ಇಲ್ಲಿರೋದು. ನಮ್ಮ ಅವ್ವನ ಒಬ್ಬೇಕೆ ಮಾಡ್ಬೇಕು. ಆಕೆ ಎಲ್ಲಿ ಹೋದ್ಲ ರೇಷ್ಮಾ? ಆಕಿಗೂ ಆರಾಮಿದ್ದಿಲ್ಲ ರೀ ರೇಷ್ಮಾಗನ, ಮತ್ತು ಆ ಹುಡುಗನ ಹ್ಞೂ ಆರಾಮಿದ್ದಿಲ್ಲ.
ಹ್ಞೂ, ಆರಾಮಿದ್ದಿಲ್ವೇ ಅದಕ್ಕೆ.
ಮತ್ತು ಅವ್ನು ನಮ್ಮ ರಿಜ್ ರಿಜ್ಜುಗುನ ಅವನಿಗೂ ಜ್ವರ ಅಂತ್ರಿ, ಬೆಳೆ ಬೆಳತಾನ ರೀ, ಅವನಿಗೂ ಜ್ವರ ಬಂದಂತ.
ಆಕಿ ರೇಷ್ಮಾ ಮತ್ತೆ ಮಾಡಕ್.
ಹಾಗಾಗಿ ಅವ್ರು ಆರರ ಬಸ್ಸಿಗೆನ ಹೋಗ್ಬಿಟ್ರಿ ಅವರು. ಮುಂಡ್ರಿಗೆ ಹೋಗಿ ಮುಂಡ್ರಿಗ್ಲಿಂತ ಹಡಗಲಿಗೆ ಹೋಗ್ಬೇಕ್ರಿ ಅವರು. ಹಡಗ್ಲಿಗೆ ಹೋಗಿ ಅಲ್ಲಿ ಚೀಟಿ ಮಾಡಿಸ್ಕೊಂಡು ಮಕ್ಳ ದವಾಖಾನೆ ಹೋಗಿ ತೋರ್ಸ್ಕೊಂಬರ್ಬೇಕ್ರಿ. ಅದು ಪಾಪ ನಿನ್ನೆ ಅಡ್ಡಾಡ್ತಿರ ಅದು ತಂಪನ್ಯಾಗ ರೀ, ಮಳೆ ಏನಿಲ್ಲ, ಕಾಲಾಗ ಚಪ್ಪಲಿಲ್ಲ, ಏನಿಲ್ಲ, ಹಂಗೆ ಅಡ್ಡಾಡ್ತಾವು. ಕ ಚಪ್ಪಲಿ ಹಾಕಿ ಅಡ್ಡಾಡಂಗಿಲ್ಲ ರೀ. ಅದಕ್ಕೆ ಬೆಳ್ಳಿ ಬೆಳ್ತಾನೆ ಜ್ವರ ಅಂತ ಆರು ಗಂಟೆಗೆ ಅಂದ್ರೆ ಹೋದ್ರು ಅವರು. ನಾವು ಹೋಗ್ಬೇಕ್ರಿಪ್ಪ ಈಗ. ನಾವು ಎಂಟು ಗಂಟೆಗೆ ಬಸ್ ಐತಿ, ಹೋಗ್ಬೇಕಂದ್ರೆ ನಮ್ಮ ಬೇಕತ್ತ. ಹತ್ತು ಗಂಟೆಗೆ ಐತಿ, ಹತ್ತು ಗಂಟೆಗೆ ಹೋಗೋಣ ಸುಮ್ಮ ಕುಂದ್ರಿ ಅಂತೇಳಿ ಅಂತ. ಅದು ಗ್ಯಾಸ್ ಒಂದು ಏನೋ ಇದು ವಾಸನೆ ಬರಾಕೈತೆ ಅಂತ್ರಿಪ್ಪ, ಅದು ಗ್ಯಾಸ್ ಹಚ್ಚಾಕ. ಅದು ನಮ್ಗೂ ಬರಕ್ಕೆ ಗೊತ್ತಾಗಂಗಿಲ್ಲ ರೀ ಗ್ಯಾಸಿಂದ ಏನು ಸಿಲಿಂಡ್ರಿಂದ. ಆಕಿ ಮುಂತ ಕರೆಯಕ್ಕ ಹೇಳ್ರಿ ಆಕಿ ಅಲ್ಲೇ ಅವರು ಅಂಗಡ್ಯಾಗ ಎಲ್ಲ ಗ್ಯಾಸ್ ಗೀಸ್ ಎಲ್ಲ ಅಂಗಡ್ಯಾಗ ಇರ್ತಾರೆ ಅವರು, ಅವ್ರದ್ದು ಅಲ್ಲೇ ರೀ ಅವರು. ಈಗ ಇಲ್ಲಿ ಇಕ್ಕಿದ್ ನೋಡಿ ಬರ್ರಿ ಅಂತಂದು ಬಂದು ಯಾರು ನೋಡ್ಬೇಕ್ರಿ ಈಗ ಇದು ಗ್ಯಾಸ್. ಇಲ್ಲಿ ಗ್ಯಾಸ್ ಮಾಡೋರು ಇರಂಗಿಲ್ಲ, ಏನಿಲ್ಲ. ಈಗ ನೋಡ್ರಿ, ನಂದು ಬೆಳಗ್ಗೆ ಬೆಳಗ್ಗೆನ ಜಳಕ ಮಾಡ್ದಾತ. ನಮ್ಮ ದರ್ಗಾಕ್ಕೆ ಹೋಗುವ ಅನ್ನಕತ್ತಾಳ್ರಿ. ಎಣ್ಣೆ ಬತ್ತಿ ಸಕ್ಕರೆ ಎಲ್ಲ ಕಡೆ ಹಾಕಿ ಕೊಡಕತ್ತಾಳ. ತೊಗೊಂಡು ಹೋಗ್ಬರ್ತೀನಿ. ಯಾಕೆ ಸೀರೆ ಬಿಚ್ಚಿಲ್ಲ ಇಲ್ವಾ? ಚಾ ಕುಡಿದ್ರಿ ನೀವು?
ಕುಡಿದವ ನೀವು ಕುಡಿ ಹೋದ್ರಿ ಮೈ ತೊಳ್ಕೊಂಡು ದೇವ್ರಿಗೆ ಬರ್ತೀರಿ.
ಹಾಂ, ದರ್ಗಾಕ್ಕೆ ಹೋಗ್ಬರ್ತೀನಿ ಕೊಡ್ರಿ, ದೇವ್ರಿಗೆ ಹೋಗ್ಬರ್ತೀನಿ ತಡಿ. ಹಮೀದಾ, ಸೀರೆ ಬಿಚ್ಚಂಗಿಲ್ಲ ಅದನ್ನ, ಬಿದ್ದಿಗಿದ್ದಿ ನೋಡ ಅಂತಂದು. ನೋಡಕ್ಕೆ ಎಷ್ಟು ಚಂದ ಹುಡ್ಗ ಅವನ ಅಂತ ಉಟ್ಕೊಳದ್ ಬಿಟ್ಟು ಹೂವ.
ಅಲ್ಲೇಮ್ಮ.
ದಸ್ತಗಿರಿ ದರ್ಗಾ ರೀ.
ಈಗ ನಾನು ಸ್ವಲ್ಪ ಚಹಾ ಕುಡಿಯನ್ರಿ. ಚಹಾ ಕುಡ್ದು ಅಂಗಡಿಗೆ ಹೋಗಿ ಲಕ್ಷ್ಮೀದು ಇಳಿಸ್ಬೇಕಂತ್ರಿ.
ಹ್ಞೂ ಅದು ಉಮ್ಮಿಗೆ ಬಂದ್ಬಿಡುವ.
ಒಂದು ಸ್ವಲ್ಪ ಚಹಾ ಕುಡ್ದು ಹೋಗ್ಲಿಲ್ಲ, ಚಹಾ ಕುಡ್ದವ್ರು ನಡೀತಿಲ್ಲ,
ಹ್ಞೂ
ಸ್ವಲ್ಪ ಚಹಾ ಕುಡ್ದು ಹೋಗ್ಯಂತರಿ. ನಾನು ಅಂಗಡಿಗೆ ಬಂದಿರಿ, ಇದು ಪೂಜೆ ಮಾಡಿದ್ದು ಇಳಿಸ್ಬೇಕಂತೀಗ, ಅದಕ್ಕೆ ಜಳಕ ಮಾಡಿ ಬಂದೀನಿ. ಬರೋಬ್ಬರ ಚಹಾ ಕುಡ್ರಿ, ನಮಗೂ ಟೈಮ್ ಆಗ್ಬಾರ್ದು ಮತ್ತು ಅದಕ್ಕೆ.
ಇಲ್ ತಡಿ ಚಚ್ಚ, ಹತ್ತು ಗಂಟೆಗೆ ಐತ್ ಬಸ್.
ಹತ್ತು ಗಂಟೆ ಕಣ್ಣು ಮುಚ್ಕೊಂಡು ತೆಗೆದ್ರಾಕೈತಿ, ಈಗೇನು
ಇರ್ಲಿ ತಡ್ರಿ.
ಇಳಿಸಿ ಹೋಗ್ಬಿಡಂತ ತಡಿ, ಇನ್ನೊಂದು ಹತ್ತು ನಿಮಿಷ, ಇನ್ನೊಂದು ಹತ್ತು ನಿಮಿಷ.
ಲೇಟ್ ಏನಾಗ. ಹಾಂ ಹ್ಞೂ ಹ್ಞೂ
ನೀನೇ ಇಳಿಸಿ ಹೋಗ್ಬಿಡು ಅಂತ ನೀನೇ ಇಟ್ಟು ನೀನೇ ಇಳಿಸಿ ಹೋಗ್ಬಿಡು.
ನೀನ್ ಚಾ ಕುಡಿ, ಏನ್ ಮಾಡ್ರಿ ವಿಡಿಯೋ ಮಾಡಕತ್ತಾರ ಅವ್ರು. ನಾವು ಬರ್ತೀವಿ ನೋಡ ವಿಡಿಯೋದಾಗ, ನೀನು ನಿನ್ ಸಲುವಾಗಿ ನಾವು ಬರಕತ್ತೀವಿ.
ಕುಡಿ ನೀನು, ನೀನು ಕುಡಿ, ಚಾ ಕುಡ.
ಅಯ್ಯೇ ಕುಡ್ದು ಬಂದಿ ನಾನು ಈಗಾರ.
ಯಾವ ಇಲ್ಲ ಕೇಳಿ ತಗಲ್ವ ಕುಡಿ.
ಕೇಟಿ ಮಾಡಿರನ?
ಹಾಂ
ಏನು ಇದು ಕೇಟಿ ಅಂದ್ರೆ ಏನು?
ಕೇಟಿ ಅಂದ್ರ ಅದ.
ನೀನು ಮಗ್ಳಿಗೆ ಕುತ್ಕೊಂಡು ನಾವು ವಿಡಿಯೋದಾಗ ಬಂದಿ ನೋಡು.
ಅಲ್ಲೇ ಕಾಪಿ ಅನ್ನಂದೆ, ಕಾಪಿ ಚಹಾ ಕುಡ್ದು ಬಂದೀನಿ ಈಗ ನಾನು ಒಲ್ಲೆ.
ಕಾಫಿ ಮಾಡಿಲ್ಲ.
ಅಲ್ಲ ಅಕ್ಷಿ, ಇದು ಬಳಲ್ ಹಣ್ಣು ಹಣ್ಣಾಗಿಲ್ಲ ನನ್ನ ಇನ್ನ
ಹ್ಞೂ ಅನ್ನಗಿಲ್ಲ.
ಇಲ್ರಿ, ಇರೋದ ಹಂಗ್ರಿ ಅಕ್ಕಾರ ಅವು.
ಹಿಂಗೆ ಇರ್ತಾವ್ರಿ.
ಅನ್ನ ಇರ್ತಾವೆ,
ಇರೋದ ಅದ ಟೈಪ್ ರೀ, ಹೊಡೆದ್ರಂದ್ರ ಆತಿಲ್ಲ, ಅದ್ರೊಳಗೆ ಬೀಜ ಅಷ್ಟೇ ರೀ ತಿನ್ನೋದು.
ಅನ್ನ ಕೊಟ್ಟಿರ್ತಾರ್ಬೇಕ ಅವ್ರು.
ಭಾಳ ವರ್ಷ ಆತ್ ನೋಡ್ರಿಪ್ಪ ನಾ ಈ ಬಳಲ್ ಹಣ್ಣು ತಿಂದು. ನಮ್ಮ
ಇಲ್ರಿ, ಅವ್ ಇರೋದ ಹಂಗ ತೋರಿ ಅವು.
ಒಂದು ತಗೊಂಡು ಒಂದು ಇಡ್ಲಿನ
ಅಜ್ಜರ ಊರತಿ ಇದ್ದೆ
ಅವು ಹೆಂಗ್ ಗೊತ್ತನ್ರಿ ಅಕ್ಕಾರ,
ಒಂದು ತಗೊಂಡು.
ನಾನು ತಿಂತೀನಿ ಅಂತ ನಮ್ಮ ತಮ್ಮ ತಡಪಡಿ ತಿನ್ನಾಕತ್ರ ಒಂದು ತಕ್ಕ ತಕ್ಕ ಅದನ್ನ ತಕ್ಕ ಹಣ್ಣಿನ ತಕ್ಕ ಜಲ್ದಿ ಹಣ್ಣಿನ ತಕ್ಕ ಅದನ್ನ ಅಂತಂದು ಮನೆಗೆ ಹೋಗಕತ್ತೀರಿ ನಾವು.
ಪತ್ರಿಕಾಯಿ ಪತ್ರಿಕಾಯಿ ಇರ್ತಾವಲ್ರಿ, ಆ ಟೈಪ್ ರೀ ಅವು.
ರೆಡಿಯಾಗಿ ಬರ್ತೀವಿ ತಡಿ ಅಲ್ಲ ನಾವು. ನೀ ಬಾ ಅಲ್ಲಿ ನಾಷ್ಟ ಮಾಡ್ಬರ ನಿಂತಿ.
ಆಯ್ತಾ? ಮತ್ತೆ ಈಗ ಹಾಕಿ ಬರ್ಲಂತ ಇಲ್ಲೇ ಬರ್ತಿರ್ಲಿ ಈಗ.
ಹಾಂ, ಇಲ್ಲೇ ಕುಂದಿರ್ತೇನೆ ನೀನು.
ಹ್ಞೂ
ಏನು ಉಂಡಿಲ್ಲ ಏನಿಲ್ಲ ನೀನು ಇನ್ನು.
ನಿನ್ ರಾಜ ಸತಿ ಉಂಡಿಲ್ಲಕ್ಕ.
ಗಲೆ ಬಿಟ್ಟು ಐತಲ್ಲ
ಮತ್ತು
ಗಲ್ಲೆ ಪೆಟ್ಟಿಗೆ ಐತ್ರಿ.
ಗಲ್ಲೆ ಪಟ್ಟಿ ಕೊಡೋಕಂತ
ಗಲ್ಲೆ ಪಟ್ಟಿಗೆ ಬಿಟ್ಟು ಹೋಗ್ರಿ, ಏನ್ ಬಿಟ್ಟು ಹೋದ್ರ ಗಲ್ಲೆ ಪಟ್ಟಿಗೆ ಬಿಟ್ಟು ಓಡ್ರಿ.
ಹಾಕ್ಯಾರ ಅದ್ರ ಅಜ್ಜ.
ಎಲ್ಲ ಗಲ್ಲ ಬಿಡಿ ಕೊಡ್ರಿ ಅಂತ ನಂಗೆ.
ಗಲ್ಲೆ ಪಟ್ಟಿ ಬಿಟ್ಟು ಹೋಕಂತ ಗಲ್ಲೆ ಪಟ್ಟಿ
ಹೊಸ ದೊಡ್ಡ ದೊಡ್ಡ ನೋಟ್ ಇಟ್ರಿ ಗಲ್ಲೆ ಪಟ್ಟಿಗೆ.
ಓಡ್ ಹೋಗ್ರಲ್ಲೇ ಕಡ್ಡಿ ಬಿಡಿ ತಮ್ಮ ಅಂದ್ರೆ ಓಡ ಓಡ್ತಿರ್ಬೇಕು ಹಂಗೆ. ನೀರು ಹೋಗ್ರು ಅಂದ್ರೆ ಹೋಗ್ತಿರ್ಬೇಕು. ಎರಡು ರೂಪಾಯಿ ಅಂತ ಹಚ್ಚಾರ ನಾವು ದೊಡ್ಡ ದೊಡ್ಡದು ಒಳಗೆ ಕಡ್ಡಿ ಪೆಟ್ಟಿಗೆ. ಅಯ್ಯೋ ಫುಲ್ ಅದಾವು, ದೊಡ್ಡೂ ಅದಾವು ಕಡ್ಡಿ ಪೆಟ್ಟಿಗೆ ಇವು. ಮುಂತ ಟೈಮ್ ಒಂಬತ್ತುವರೆ ಆತು.
ಆತ್ ನೋಡಿ ಹೆಚ್ಚಿನಿ.
ನಮ್ಗೇನು ಇಷ್ಟು ಜಲ್ದಿ ನಾಷ್ಟ ಬೇಕಂತ ಏನಿಲ್ಲ, ನಮ್ಗೆ ಹತ್ತು ಗಂಟೆ ಆತಂದ್ರೆ ಹೊಂಟು ಬಿಡ್ತೀನಿ ನಾನಂಕರ ಬುರ್ಕ ಹಾಕ್ಯಂದು.
ಹಾಗೆ ಬಿಡ್ತೀಗ.
ಯಾರು
ಎಷ್ಟೊತ್ತೀಗ?
ನೀವು ನಾಷ್ಟ ನಾಷ್ಟ ಅನ್ಕೊಂತ ಕುಂದ್ರಬೇಡ್ರಿ ನನಗೆ.
ಏನಿಲ್ಲ, ಅವಲಕ್ಕಿನೇ ಅಂದವ.
ಹ್ಞೂ ಅಲ್ಲ, ನೀವು ಮಾಡ್ಕೇರಿ ನಿಮಗೆ ಬೇಕಂತ ಹೇಳಿದ್ರೆ
ಜಿಗಿಂಡ್ಯಾಗ ಐತಿ ಅದು, ಇದು ಕರ್ದು ಹಾಕ್ಬಿಡೋದು ಏನಾಗಲ್ಲ.
ಮತ್ತು ಅದನ್ನ ಕೆಡಿಸ್ತೀರನ? ಹಾಕಿಬಿಡ್ರಿ ಅನ್ನೇ ಮಾಡ್ತೀರಿ. ಸ್ವಲ್ಪ ಸ್ವಲ್ಪ ಹಾಕ್ರಿ ಬಾ ಎಣ್ಣಿನ.
ನಾನು
ಎಣ್ಣೆ ಜಾಸ್ತಿ ಹಾಕ್ಬಿಟ್ರೆ ನಮ್ಮ ಪೂಜೆ ಮಾಡಕತ್ಲ, ದೇವ್ರ ಗುಂಡು ತೊಳೆದು ದೇವ್ರ ದೇವ್ರೆಲ್ಲ ತೊಳೆದು ಪೂಜೆ ಸ್ಟಾರ್ಟ್. ಓಪ
ಹನ್ನೆರಡು ಗಂಟೆಗೆ ಹೋಗ್ಬೇಕು.
ಆ
ಹನ್ನೆರಡು ಗಂಟೆಗೆ ಹೋಗ್ಬೇಕಂತ.
ಇಲ್ಲಪ್ಪ ಹೋಗ್ತೀನಿ.
ಹನ್ನೆರಡು ಗಂಟೆಗೆ ಬಸ್ ಐತಿ.
ಹತ್ತು ಗಂಟೆಗೆ ಬಸ್ ಐತಲ್ಲ, ಹೋಗ್ತೀನಿ. ಮತ್ತು ನಾಳೆ ಹೋಗಿ ನನ್ನ ಕೆಲಸ ಇದೆ ಅಲ್ಲಿ, ಇವತ್ತೆಲ್ಲ ರೆಡಿ ಮಾಡ್ಕೋಬೇಕು ನಾನು.
ಹನ್ನೆರಡು ಗಂಟೆಗೆ ಒಂದ್ ಗಂಟೆಗೆ ಹೋದ್ರ ಆರಾಮ ಹುಬ್ಳಿ ಬಿಡು.
ಬೇಡ, ಅಲ್ಲಿ ಆರಿ ಪಾಪ ಅರ್ಶಿ ಅಪ್ಪ ಸೀರೆ ವ್ಯಾಪಾರ ಮಾಡಕತ್ತಾರ ದಾದಿಮ್ಮ ಅದು.
ಹ್ಮ್
ನಾನಿದ್ರ ಅವ್ರಿಗೆ ಕರೆಕ್ಟ್ ಆಗತ್ತೆ ಮೂವರಿಗಿನ, ನಾ ಇರ್ಲ ಅಂದ್ರೆ ಕರೆಕ್ಟ್ ಆಗಲ್ಲಪ್ಪ.
ಹನ್ನೆರಡು ಗಂಟೆಗೆ ಹೋಗಂತ.
ಬೇಡ, ಈಗ ಸೀರೆ ವ್ಯಾಪಾರ ಮಾಡ್ರಿ ಅಂತ ಬರ್ದಿಲ್ಲ ಏನು ಹಂಗೆ ಇಟ್ರ ನಾ ಹೋಗಿ ಬರಿಬೇಕು ಅನ್.
ಹನ್ನೊಂದು ಬಸ್, ಹನ್ನೊಂದ್ರ ಹನ್ನೊಂದ್ರ ಬಸ್,
ಮತ್ತು ಅದ ಬಸ್ ಬರೋದಂತಲ್ಲ ಈಗ.
ಹತ್ತರ ಬಸ್ ಬರೋದ.
ಎಷ್ಟ ಟೈಮ್ ಈಗ?
ಒಂಬತ್ತು ಹದಿನಾರು, ಹದಿನಾರು,
ಒಂಬತ್ತು ಹದಿನೈದು ಆತನ ಈಗ, ಹದಿನಾರು ಆತನ. ಬ ಇನ್ನೂ ಅರ್ಧ ತಾಸಿನ ಮೇಲೆ ಐತಲ್ಲ.
ಒಂಬತ್ತು ಹದಿನಾರು.
ಮಳೆ ಮಾಡಾಗೈತ್ರಿ ಇಲ್ಲಿ ಮತ್ತು ಇವತ್ತು. ಹೋಮ್ವರ್ಕ್ ಸ್ಟಾರ್ಟ್ ಆತ್ರಿ ಇವ್ರದ್ದು. ನಮ್ಮ ಸೈರವ ಒಂಬತ್ತನೇ ಸಲ ನೀನು ಯಾಕಲೇ ಹತ್ತನೇ ತಿರ್ಬೇಕಾಗಿತ್ತ ನಿನ್ನೆ? ನಮ್ಮ ಅರ್ಶಿ ಅಂದ ಜಲ್ದಿ ಹಚ್ಚಿದ್ವಿ ನಾವು, ಅರ್ಶಿ ಅಂದ ಜಲ್ದಿ ಹಚ್ಚಿವನ.
ಹ್ಮ್
ಅರ್ಶಿ ಹತ್ತು, ಈಗ ಒಂಬತ್ತು, ಇಬ್ಬರು ಇದ್ರಿ ಸೇಮ್ ಇವರು.
ಒಂದಷ್ಟು ಮುಂದೆ ಹಚ್ಚಿರ್ಕಿದೆ,
ಒಂದಷ್ಟು ಮುಂದೆ ಐತೆನ ಆಕಿದ್ದು. ಹೋಗ್ಲಿ ಬಿಡ, ಆಕಿದ್ದದ್ದು ಹೈಟಿಗೆ ಆಕಿದ್ದದ್ದು ವೇಟಿಗೆ ಕರೆಕ್ಟ್ ಹತ್ತನೇ ತನ ಐತೆ ನಂಗೆ ಅನಿಸ್ತೈತಿ ಈಗ ಆಕಿ.
ಒಂದಷ್ಟು
ನಮ್ಮ ಅರ್ಶಿ ಎತ್ತರ ಭಾಳ ಅದಾಳ್ರಿ. ನಮ್ಮ ಈಕಿಗೆ ಅಂದ್ರೆ ನಮ್ಮ ಅರ್ಶಿ ಶುಕ್ರ ಹುಟ್ಟಾಳ್ರಿ, ಮುಂದೆ ಶನಿವಾರ ಅಂತ ಹೇಳಿದ್ರೆ ನಮ್ಮ ಸಾರ ಸೇರ ಹುಟ್ಟಾಳ ಒಂಬತ್ತು ದಿನ.
ಒಂದಿನ ಒಂಬತ್ತು ದಿನ
ನೀ ಎಷ್ಟನೇತ್ತಪ್ಪ?
ಆರು.
ಆರನೇತ್ತ. ನೀನ್ಲೇ ಅಮ್ಮಿದ?
ನಾನು ಎರಡನೇ, ಮೂರನೇ.
ನೀನ್ವಾ ಮೂರನೇತ್ತ. ಹ್ಞೂ ಚಲೋ ಆತು ಬಿಡು. ಹೋಮ್ವರ್ಕ್ ಮಾಡಿರಿ, ಹೋಮ್ವರ್ಕ್.
ನಮ್ದು ಹಂಗ ನೋಡಿ.
ರಿಜ್ಜ ಹಂಗನ್ ಮಾಡಿಬಿಡು, ಪಾಪ ಆರಾಮಿಲ್ಲ ನೋಡೋದಕ್ಕೆ ದವಾಖಾನೆ ಹೋಗ್ಯಾರಿ. ಹಾಂ, ಹೋಗಿ ಬಂದೀನಿ. ಈ ಕಡೆ ದಪ್ಪನ ಅವಲಕ್ಕಿನ ಜಾಸ್ತಿ ಅಲ್ಲ ನೀವು ಯೂಸ್ ಮಾಡೋದು? ದಪ್ಪನ ಒಂದು ದಪ್ಪನಲ್ಲ ನೀವು, ಈ ದಪ್ಪನವನ ಮೀಡಿಯಮ್ ಸೈಜ್ ಇರ್ತಾವಲ್ಲ ಅವು ಮುದ್ದೆ ಹಾಕೊಂತ ನಾವು ತರಲ್ರಿ ಇವ್ರು.
ದಪ್ಪನವ.
ಇವ್ರು ದಪ್ಪನ ಅವಲಕ್ಕಿನ ಯೂಸ್ ಮಾಡ್ತಾರೆ ಇವರು. ಅವಲಕ್ಕಿ ರೆಡಿ ಆಗಕತ್ತ. ಏ ಗುಂಡವ್ವ, ಬಿಚ್ಚೋಗನ್ ಸೀರಿನ. ಪಪ್ಪುಗೆ ಏನು ಹೇಳಾಕತ್ತಿದ್ದಿ? ಏನು ಹೇಳಾಕತ್ತಿದ್ದಿ?
ನಾ ಕ್ಯಾಪ್ಟನ್ ಪುಪ್ಪ ಗಂಟ್ಲಾಗ ನೋಯ್ತಿದ್ದೆ.
ಅಯ್ಯ, ಏ ನೆಗಡಿ ಮಾ ನಿನಗೆ ನುಸಾಕೈತನ್ ಗಂಟ್ಲ ನೆಗಡಿ.
ಹ್ಮ್ ಕೆಮ್ಮಿದ್ ನೋಯ್ತಿದ್ದೆ,
ಇವತ್ತು ಹೋಗ್ಬೇಕಲ್ಲ ಮತ್ತೆ ನಿಮ್ಮ ಅವ್ವನ ಜೋಡಿ, ನಿಮ್ಮ ಅಪ್ಪನ ಜೋಡಿ. ಇವತ್ತು ನಿನ್ನ ತೋರ್ಸ್ಕೊಂಬರ್ದಿಲ್ಲ, ಗಂಟ್ಲು ನುಸಾಕೈತೆ ಅಂತ ನೋಡಕ್ಕೆ ಈಗನ.
ಕೆಮ್ಮಿದ್ ಹಂಗ ನೋಡ್.
ಅಯ್ಯ ಅಯ್ಯ,
ಒಲಿ ಹಚ್ಚಕತ್ತೇನೆ.
ಯೋ ಏ ಮ್ಯಾಕ್ ಹಂಗಿ ಹಿಂಗೆ ಹಚ್ಚಂದ್ರಿ ಬಾ ಇರತ್ತನ ಬಿಡ ಅಂದ್ರ ಬರ್ತಾತ ನಿಮ್ಮ ಮಮ್ಮಿ ಈಗ. ಆರಾಮ್ನ ಮದ್ರಿ ಅವ್ರಿಗೆ. ನಾವೆಲ್ಲ ಹಗರ್ಕ ಹೇಳಕ್ಕೆ ಹಂಗಿಲ್ಲ, ಅದಕ್ಕಾಗಿ ದಬ್ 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 ದಬ್ಬಿ ಕಟ್ಟಿ ಬಿಡಿ ತಂಬರ್ ನೀರು ತಂಬರ್ ಅಂತ ಕಳಿಸ್ತಾಟ ಇವ್ರನ್ನ. ಹ್ಞೂ, ಅವಲಕ್ಕಿ ರೆಡಿ.
ನೀರ್ ತುಂಬ್ಕೊಂಡು ಗ್ಯಾಸ್ ಅಲ್ಲೇ ತಗೊಂಡ್ ಕಳ್ಸ್ತೀನಿ ತಡಿ ಚಚ್ಚಿ.
ಅವಂಗ ಅಲಕ್ಷ ಫೋನ್ ಹಚ್ಚವ ಕದ ಮುಚ್ಚ ಬಂದ್ಬಿಡನ್ನ. ಹಾಂ,
ಊಟನ ಮಾಡಿ.
ಇಲ್ಲ, ಅವರು ಅಲ್ಲೇ ಕೊಟ್ಟು ಕಳಿಸ್ತೀನಿ.
ಮತ್ತೆ ತಿನ್ಬೇಕಲ್ಲ ಅಲ್ಲಿ, ಮತ್ತೆ ತಿನ್ನಂಗಿಲ್ಲ ಬಿಡಂಗಿಲ್ಲ. ಅಲ್ಲಿ ಹದಿನಾರು ಮಂದಿ.
ಅವಲಕ್ಕಿ ತಿನ್ನೋದೇ ಇಲ್ಲ ಆತ ಒಟ್ಟ.
ಹಾಂ, ಅನ್ನ ಇತ್ತ ಅನ್ನಪ್ಪನ ಉಂತಾನ ಕದ ಮುಚ್ಚ ಬರ್ತಾನ. ಅಲ್ಲಿ ಏನೈತಿ ಈಗ?
ಅನ್ನ ಅಂತ ಹೇಳಿ ತಿನ್ನಿಸ್ಬಿಡೋದನ್ನ.
ಅನ್ನ ಅಂತೇಳಿ ತಿನ್ನಿಸ್ಬಿಡೋದು ಅವಲಕ್ಕಿನ.
ತಚುಮಿ ತಗೋ.
ನಾನು ದೊಡ್ಡ ಪ್ಲೇಟ್.
ಯಾವ್ದೋ ಪ್ಲೇಟ್ ತಗೋ.
ನಂಗಿಡ ಅದನ್ನ, ನೀ ಅಕ್ಕಿ ದೊಡ್ಡದು ಕೊಡುವ.
ಇಲ್ಲ ತಗೋ.
ಇವ ನನಗೆ ಅದಾಗ ಇನ್ನೂ ಅವಲಕ್ಕಿ ತೆಗಿ, ನಾನು ಬೆಳಿಗ್ಗೆ ಎದ್ದು ಹೋಗಂಗಿಲ್ಲ ಬಿಡಂಗಿಲ್ಲ ಮೊದ್ಲ.
ಇಲ್ಲಿ ತಗೋ. ಇದ್ರ ಇಡು. ಬೈಯಾಗ
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಅದ ತಗೋ.
ಬೈಯಾಗ
ಹ್ಮ್
ಹ್ಞೂ ಕೊಡು.
ಅದು ನಮಗ ಬೈ ಇದು ನಮಗ.
ಚಾ ಬಿಸಿ ಇಟ್ರೀಗ. ಯವ್ವ, ಅವನೇನು ಮಾಡ್ತಿಬಿಡ್ಬೇಕು ತಿನ್ನ ಅಂತೀರಿಲ್ಲ ನಿಮ್ಮ ಸಿ ನಮ್ಮ ಮನ್ಯಾಗ ಯಾರು ಇದು ಮಾಡ್ಬೇಕು ಬಿಡು. ಇವ ಅದಾವು ನಮ್ಮ ಮನ್ಯಾಗ ಮಾಡಿದ್ದು ಕಡುಬು. ನನಗೆ ಟೈಮ್ ಮಾಡಬೇಡ್ರಿ, ಮತ್ತೆ ಬಸ್ ಬರ್ತೈತೆನ ಈಗ. ಬಿಡು ಸಾಕು, ಬಿಡು ಸಾಕು ಸಾಕು ಮುಂತ ಅದೇ ನಮ್ಮ ಮನೆಯೊಳಗೆ ನಿನ್ನ. ಇವ ನಮ್ಮ ತಮ್ಮನ ಹಂಗಾರಿ, ನಮ್ಮ ಲವ್ ಶಂಕರ ಅವನು ಹಂಗ ಲಗು ಹಣ್ಣು ತಕೊಂಡ್ಲ. ನಾನು ಬಳಗ ಹಣ್ಣು ತಿಂದೆ ಭಾಳ ವರ್ಷ ಆಗೈತಿ, ಅದನ್ನ ತಿಂತೀನಿ ತಡಿ ಅಂತ ಅಂದದ್ದು ತಡ ನೋಡು. ಲಗು ಹಣ್ಣು ತೆಗಿ, ಹಣ್ಣು ತೆಗಿ, ಈ ಕಡೆ ತಕ್ಕರ್ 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 ಲಗುನ್ ಕೊಡಲ್ಲ ಅಕ್ಕ, ಲಗುನ ಕೊಡಕ್ಕ. ಅವ್ರಿಗೆ ಅಕ್ಕ ಅಂತ ಹೇಳಿದ್ರೆ ಅವ್ರಿಗೆ ಇಲ್ಲದ ಪ್ರೀತಿ ಅವ್ರಿಗೆ.
ಬಾಳೆಹಣ್ಣಿಂದ ಎಲ್ಲಿಟ್ಟಿ?
ಅದ್ರಾಗ ಆಯ್ತು ಅದು ಬ್ಯಾಡ ಅನ್ನಕತ್ತಿ ನಾ ಬಾಳೆಹಣ್ಣಿಂದದು.
ಸರಿ ತಗೋ ಯಾಕೆ
ಇಸ್ಮೇಲ ಚಾ ನಾಷ್ಟ?
ಹೋಗಲ್ಲ,
ಆ ನಾಷ್ಟ ಮಾಡಿ ನೋಡಿ ನಿಂದ. ಬಾ ಅವಲಕ್ಕಿ ತಿನ್ ಬಾ.
ಇಲ್ಲ, ಹುಡುಗರು ತಿಂದ ತಿಂದ ಇಲ್ಲ ಅಲ್ಲಿ ಯಾವ
ಸ್ವೀಟ್ ಇದ್ವಿಲ್ ಚಾಚಿ, ನೀನು ಕೊಟ್ಟಿಲ್ಲ ನಂದು ಹಣ್ಣ ಬಾಳೆಹಣ್ಣು ಮತ್ತ
ಏನದ? ಹಾಂ, ರುಚಿ ಇದ್ದು ಬಿಡು.
ಅಲ್ಲಿ ತರಕ ನಾರಿ ಪಲ್ಯಾಗಿ ತಿಂತಿದ್ದೆ ಮನ್ಯಾಗ ಹೆಂಗ?
ಹ್ಞೂ, ಆಕಿ ಓದಾಕ ಹೊಕ್ಕಲ್ಲ ಆರಿಪ, ಓದಾಕ ಹೊಕ್ಕಲ್ಲ, ಹಣ್ಣು ಬಂದ ಬರ್ತಾವ. ಕೊಟ್ಟು ನಾ ಒಲ್ಲೆ ಚಾನ ಒಲ್ವಾ ನಾನು ಇವ್ವ ಚಾ ಒಲ್ವಾ ನಾನು ಬೆಳಿಗ್ಗೆ ಕುಡ್ದೀನಿ.
ಏ ತಗೋ, ಪ್ಲೇಟ್ ಹಾಕೊಡ್ತೀನಿ.
ಎಲ್ಲಿ ಅಲ್ಲಿ?
ಅವ್ರಿಗೆ ಅಷ್ಟು ಹಾಕಿ ಕೊಟ್ಬಿಡು. ಆಕೆ ಬರ್ಲಿಲ್ಲ ನೋಡ್ರಿ ರೇಷ್ಮಾ, ಹನ್ನೊಂದುವರೆಗೆ ಬರ್ದಂತ ಡಾಕ್ಟ್ರಿನ.
ಹೌದಾ?
ಅಲ್ಲಿ ಊಟ ಮಾಡಕತ್ತಿದ್ಲ.
ಅವ್ರು ಆರು ಬಸ್ಸಿಗೆ ಹೋಗ್ಯಾರ, ಎಂಟು ಎಂಟರ ಬಸ್ಸಿಗೆ ಹೋದ್ರ ಆರಾಮ್ ಟಿಕೆಟ್ ಸಿಗ್ತಿತ್ತು.
ಎಲ್ಲಿ?
ಫಸ್ಟ್ನೇ ಪಾಳೆ ಅಂತ ನೋಡಿ ಈಗ,
ರೂಮ್
ಹ್ಮ್
ಫಸ್ಟ್ನೇ ಪಾಳೆ ಅವ್ರದ ಅಂತ ನೋಡು.
ಪಾನಿ.
ಹಾಂ, ಅವ್ರದ್ದು ಐತೆ ಅಂತ.
ಬಿಡ್ಬೇಕಲ್ಲ ಗದ್ಲಂತ.
ರೂಮ್ನ್ಯಾಗ ಊಟ ಮಾಡ.
ತಗೋ ಚಾಚಿ.
ಹಾಂ, ಗದ್ಲು ಬಾಳನ ಒಲ್ವಾ ನನ್ನ ಚಾನ.
ಒಂದ್ ಸ್ವಲ್ಪ
ಇಡಿ ಅಮ್ಮ.
ನಿನ್ನ ಎಲ್ಲಿ ಕೊಟ್ಟಿಲ್ಲ ನಾನು ರಾತ್ರಿ ನಿಂಗ.
ಬಸ್ ಬಂತ್ ಮಲ್ಲಿಕ
ಎಲ್ದೆ?
ನೀನ್ ರಾತ್ರಿ ಕೊಟ್ಟಲ್ಲ.
ಬಸ್.
ಒಂದು ಕುಂದ್ರಸ್ ಒಟ್ಟು ಗಂಧ ಹಚ್ಚ್ರಿ
ಬೈಕ್ ತಗೊಂಬಂದ್ಬಿಟ್ಟು ಬರ್ತಾನ ತಗೋ.
ಏ ಬಿಡ್ಬೇ, ಒಂದೇ ಮಾಡ್ತಿದ್ದೆ. ಕಾಕೊಡಿಲ್ಲ
ನಿನ್ನ ರಾತ್ರಿ ಎಲ್ಲಿ ಕೊಟ್ಟಿಲ್ಲ ಪಪ್ಪ, ಅದು ನಿನಗಿಲ್ಲ.
ಏ ಪಟ್ಟಣ.
ಬಂತಡಿ, ಸರ್ಲಿ ಇಲ್ಲ, ಸರ್ಲಿ ಇಲ್ಲ ಬಿಡ.
ಇಲ್ಲಿ ಕೊಟ್ಟ ಕೊಟ್ಟಿಲ್ಲ.
ಎಲ್ಲಿ ಇಲ್ಲ.
ಒಂದ್ ಒಂದ್ ಅಡಿಕೆ ಎಷ್ಟು?
ಒಂದು ಹಿಡಿಯರ ಕಟ್ಟಿ. ತಡಿ
ನಮ್ಮವ್ವ
ನನ್ನ ತಾದಿ ಕೊಟ್ಟ ಗಲಿ ಇರ್ತ.
ನೀ ಕೊಡಿಲ್ಲ, ಕಾಲ್ ಕೊಡಿಲ್ಲ ಅವ ನನಗ.
ತಡಿ ತಡಿ, ಇಲ್ಲಿ ಕುತ್ಕ ಇಲ್ಲಿ ಮೊದ್ಲು.
ಏ ಅಮ್ಮ, ಇಲ್ಲಿ ಐತ್ ಬಿಡ.
ಸಬ್.
ಅಮ್ಮ, ಜಂಪರ್ ಐತ್ ಬಿಡ.
ಅಯ್ಯಪ್ಪ ಅಲ್ಲ.
ಹಂಗ ಮತ್ತ
ಜಂಪರ್ ಪೀಸ್ ಅದ್ರಾಗ ಐತೆ ಅದು. ಈಗ ಅವು ಕೊಟ್ಟ ಸೀರೆ ಒಳಗೆ ಜಂಪರ್ ಪೀಸ್ ಐತಿ. ಅಯ್ಯೋ, ಮತ್ತೆ ಇದು ಮಾಡಬಾರ್ದಂತ ನೀವು ಮತ್ತೆ ಬಗ್ಗೆ ಬಿಡ್ತೀರಿ.
ಇರ್ಲಿ ಹೇಳು, ಏನಾತ ಬಲ್ಲೆ ಉಪ್ಪು ಹಚ್ಚಿ.
ಹೊಸ ಮಾಡ್ರಿ.
ಏ ಬೇಡ ಬೇಡ, ಹಂಗೆ ಹುಡುಗ ಸಣ್ಣ ಹುಡುಗರು.
ಐ ಸುಮ್ಮನಿರು ಇಡಕ ಇರ್ಲಿ ಬಿಡು.
ಅಯ್ಯೋ ಅಯ್ಯೋ, ನನ್ನ ನಾಳೆ ಯಾರಿಪ್ಪ ದೊಡ್ಡ ಆಶೀರ್ವಾದ ಕೊಡ್ರಿ ಆ ದೇವ್ರು. ಎಲ್ಲ ನನ್ನ ಸಸ್ತರಿಗೂ ನನ್ನ ಯಾರಿಗೂ
ವಿದ್ಯೆ ಬುದ್ಧಿ ಹಾಕ್ಲಿ, ವಿದ್ಯೆ ಬುದ್ಧಿ ಕೊಡಲಿ.
ವಿದ್ಯೆ ಬುದ್ಧಿ ಹಾಕ್ಲಿ.
ಏನು ನಿಮ್ಮ ನಿಮ್ಮ ಏ ಏ
ನೀ ಸೀರೆ ಎಲ್ಲಿ ಬಿಚ್ಕೊಂಡ ಕಾಂದ್ರಿ ಮುದ್ದೆ ಮಾಡ್ಕೊಂಡು ಕಾಡ್ಕೊಂತಾರ ಈಕೆ.
ಏ ತಡಿ, ಏ ತಡಿ.
ಏ ಸರಿ ಬಾ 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 ಸರಿ. ನಿಮ್ಮ ಅದು ಇದು ಹಾಕಿ ಬಾಯ್ ತೊಗೊಂಡೆ ಹಾಕಿ ಪಾಪ.
ದೀದಿಗೆ.
ಹಾಂ.
ತಗೋರಮ್ಮ.
ಏ ಕೊಡ ಸರಿ ಸರಿ.
ಬಾರದಿ.
ಹಚ್ಚ ಹಚ್ಚ ಬಿ ಅಮ್ಮ.
ದೀದಿಗೆ ಯಾಕೆ ಪಪ್ಪಾಜಿ?
ಕೊಟ್ಟ ಬಿಟ್ಟಾನೆ.
ಬೇಡ.
ಕೊಡಿಲ್ಲ.
ಈ ದೀದಿ.
ಏನು ಸರ್?
ನೀರು ತಾರ, ಕೈ ತಾರ.
ಪಾಪ ಇದು ಇಲ್ಲಿ ಪಟ್ಟಂತ.
ಬೇಡ ಬೇಡ.
ಎಲ್ಲ ಸಿಕ್ಕಂಡೈತೆ ನೋಡೋದು.
ಚುಮ್ತೋ ಬಾ.
ಹ್ಞೂ ಬರ್ರಿ ಬರ್ರಿ, ನಿಮ್ಮ ಅತ್ತೆ ಒಂದು ಮಾತಾಡ್ಸಿ ಬರ್ಬೇಕಲ್ಲ, ನಡಿ.
ಎತ್ತಿ ಪತಕ ಹೋಗಿ ಬರ್ತೀನಿ ನೋಡ್ ನಾನು. ಅವ
ಏನು ಒಂಚೂರು ಚಾ ಕುಡಿಲಿಲ್ಲ ಬಂದು.
ಅಯ್ಯೋ ಎತ್ತಿ, ನೀನು ಆರಾಮಿರು ಮೊದಲ. ಇದು ತಗೋ, ಏನು ತರ್ಸಿ ತಿನ್ ನೀನು.
ನಾ ಏನು ಅಲ್ಲವ, ಅಲ್ಲ, ನಾ ಏನು ಅಲ್ಲ.
ಅಳಬೇಡ ನೀನು. ನೀ ಎದಕ್ಕೆ ಆತಿದಿ ನೀ ಎದಕ್ಕೆ ಆತಿದಿ ಹೇಳು. ನೀ ಅಳಬೇಡ, ಆರಾಮಾಕೈತಿ ತಗೋ, ಆರಾಮಾಕೈತಿ ಎತ್ತಿ. ಅಳಬೇಡವಾ ನೀನು, ನಾ ಹೇಳ್ತೀನಿ ನೋಡು. ಅಳಬೇಡ ಅಳಬೇಡ ಅಳಬೇಡ. ನನಗೆ ಅಲ್ಲಿದ್ರು ನಿಂದ ಚಿಂತೆ ನನಗೆ. ಬರೇ ಡೇಲಿ ನಾ ಫೋನ್ ಹಚ್ಚಿ ಸರ್ತವ ನಿನ್ನ ಕೇಳೋದು ನಾನು. ಅತ್ತೆ ಹೆಂಗದಾಳ, ಅತ್ತೆ ಹೆಂಗದ, ಹೋಗಿ ಬರ್ರೇವ ಆ ಕಡೆಗೆ, ಹೋಗಿ ಬರ್ರೇವ ನೀವು, ಹೋಗಿ ಬರ್ರೇ ನೀವು, ಹೋಗಿ ಬರ್ರಿ, ಹ್ಞೂ ನೀವು ಹೋಗಿ ಬರ್ರಿ, ನೀವು ಹೋಗಿ ಬರ್ರಿ ಅಂತ ಹೇಳಂತ ನನಗೆ ನಿಂದ ಚಿಂತೆ ನನಗೆ.
ಬರ್ತಾರವ, ಬರ್ತಾರ. ಎಣ್ಸ್ತಾರ. ಏನಾರ ಏನಾರ ಮಾಡಿ ತಂದು ಕೊಡ್ತಾರ, ಉಣಿಸ್ತಾರ.
ಈಗೂ ನಾನು ಅದನ್ನ ನೆನೆಸಿ ಬಂದಿ ನೋಡಿ ಮನೆ ಒಳಗೆ ನಾನು.
ಎದಕ್ಕೆ
ಈಗ ಆದ್ರೆ ನಾನು ಅದನ್ನ ನೆನೆಸಿ ಬಂದೀನಿ. ನಮ್ಮ ಅತ್ತಿ ಬೆಳಗ್ಗೆ ಹೇಳಿದ್ರಾಗ ಓಡಿ ಬರ್ತತ್ತವ ನಮ್ಮ ಅತ್ತಿ, ಬಾಲೆ ಅಲ್ಲಮ್ಮ ಬಾಲೆ ಅಲ್ಲಮ್ಮ, ರೊಟ್ಟಿ ತಿನ್ನು ಬಾ, ಚಾ ಕುಡಿ ಬಾ ಅಂತ ಹೇಳಂದು. ನೀನು ಅಳಬಾಡ ನೋಡ, ಹೇಳ್ತೀನಿ ನೀನು ಆರಾಮಿರ್ ನೀನು.
ಆಟು ಕೊಟ್ಟು ಹೇಳೋಗ್ರಿ.
ಹೇಳಿನ್ ತಗ, ಹಂಗೆ ಹೇಳಿನ್ ನಾನು, ಹೇಳಿನ್ ತಗೋ ನಿನ್ನೆಲ್ಲೇ ನೀನು ಹೇಳಿನ್ ತಗೋ, ಹ್ಞೂ ಹೇಳಿನ್ ತಗೋ ಹೇಳಿ.
ಸಾಲಿ ಸಾಲಿಗೆ ಹೋಗ್ರಿ ಅಂತ ಹೇಳೋಗ್ಯವ.
ಅಲ್ಲ ಬಕ್ಸಿ ಯಪ್ಪ, ಶಾಲಿ ಕಲಿ ನೀನು ಏನ ಶಾಲಿ ಬಿಡ್ಬೇಡ ಅದನ್ನ. ಇನ್ನೊಂದ್ ಎರಡು ವರ್ಷ ಕಲ್ತ್ರ ಸಾಕು ನೀನು. ಆ ಅದೇನ್ ದುಡಿಯೋದು ಮಸ್ತ್ ಸಿಕ್ಕ ಸಿಗ್ತೈತಿ. ಹೋಗಿ ಬರ್ಲೇ ನಾನು? ಪತಕ್ ಹೋಗಿ ಬರ್ತೀನಿ ನೋಡು. ಹಾಂ ಉಂಡ್ಲನ ಅತ್ತಿಗೆ?
ಹೆಣ್ಗಳ ಮನಸ್ಸಿನ ಅವನ
ಹ್ಞೂ ಶಾಲಿ ಕಲಿ ಒಂದ್ ಎರಡು ಶಾಲಿ ಮೇಲೆ ಕಲ್ತ್ನೆ ನಿಂಗೆ ಎಲ್ಲರ ಕಂಪ್ನ್ಯಾಗಾರ ಇದಾಕೈತಿ.
ಏನಾರ ಹೇಳತ್ತಿಗೆ
ಯಾವ್ದಾರ ಒಂದು ಕಂಪ್ನಿ ಒಳಗೆ ಹೋಗ್ಬೋದು ನೀನು. ಅಪ್ಪ ಎತ್ತಿ ಹೋಗಿ ಬರ್ತೀನಿ ನೋಡು ನಾನು. ಹಾಂ ಹತ್ಕಂತ ಕುಂದ್ರಬೇಡ ನೀನು, ನೀನು ಆರಾಮಿರ್ ನೀನು. ಅವ ಬರ್ಲಾ? ಹ್ಞೂ ಹ್ಞೂ ಹೋಗಕತ್ತಿ ನೋಡ್ರಿಪ್ಪ. ಮದುವಾಗಿ ಇಪ್ಪತ್ತು ವರ್ಷದ ದನಿದ ನೋಡ್ರಿ ನಮ್ದು. ಹೋಗಿ ಅಲ್ಲಿ ಹೋಗಿ ಮಠ ಹೋಗಿ ಕಳಿಸ್ ಬರೋದ, ಮತ್ತು ಬರಕತ್ತೀವಲ್ಲ ಅಲ್ಲಿ ಬಂದಿಲ್ಲ ಅದು. ಇದು ಯಾರು ಸಿಗೈತೆ ಹೇಳ್ರಿ ಇಂಥದ್ದು ಖುಷಿ, ಇಂಥ ಇದು. ನಾವು ಪುಣ್ಯ ಮಾಡೀವ್ರಿಪ್ಪ. ಹೇಳಿದ್ನಲ್ರಿ ನಮ್ಮ ತಮ್ಮಾರಂತೂ ನನಗೆ ಅಂಕರ ನಮ್ಮ ತಮ್ಮಾರ ಅಂದ್ರೆ ನಂಗೆ ಇಲ್ಲದ ಇದು ನೋಡ್ರಿ ನನಗೆ. ಅವ್ರಂತೂ ಅಷ್ಟು ನನ್ನ ಮ್ಯಾಗ.
ಹೋಗಕತ್ತಿ ನೋಡ್ರಿ. ನೋಡ್ರಿ ನನ್ನ ಸ್ವಸ್ಥರು ಬರಾಕತ್ರ. ಅವ್ರು ಒಂದು ಇಬ್ರಿಲ್ಲ ಈಗ.
ಇದು ವಾಚ ಮತ್ತೆ
ಉಣಾಕತ್ನಲ್ಲ ಬಕ್ಷಿ, ಅನ್ನ ಸಾರು ಉಣಾಕತ್ತಿ ನೀನು?
ಹೇಗೆ? ಇಲ್ಲವ.
ಹಾಂ, ಅವಲಕ್ಕಿನ ಉಂಡು ಬಿಡ, ಮತ್ತೆ ಅವಾಗ ಮೇಲೆ ಉಂತಿದ್ದಿ.
ಆಮೇಲೆ ಉಂತೀನಿ. ಹಂತಿ ಐತೆ ಕುತ್ಕಂದು ದ್ರಾಕ್ಷಿ.
ಏ ಉಣ್ಣಯ್ಯಪ್ಪ, ಇರ್ ತಗ ಉಣ್ಣ.
ತಡಿ, ತಗೊಂಬರ್ತಾರೆ ಸರ್.
ತಗೊಂಬಂದಲ್ಲ ನಿನ್ನ ಆಕಿ, ತಗೊಂಬರ್ಲಿಲ್ಲ ನೀನು? ಏ ಅಂತ ಹುಡುಗಿದಿ ನೀನು? ಒಂದ್ ಸ್ವಲ್ಪ ಕಮ್ಮಗ್ಲಿ ಉಂತಾನಪ್ಪ. ಮತ್ತ ಅವ ಹೋಗಂದ್ರ ಹೋಗನವಲ್ಲ, ಹೋಗ್ಲಿ ಬಿಡು.
ಅಂದ್ರ ಅವಲಕ್ಕಿ ತಿನ್ನಕ್ ಒಲ್ಲೆ ಅಂದ, ಅನ್ನ ಸಾರು ಅಂತ.
ಅವಲಕ್ಕಿ ಆಗಲ್ಲ ಬೇ ಅಕ್ಕ, ಅವಲಕ್ಕಿ ನನಗೆ ಇದಾಕತಿ ಗ್ಯಾಸ್.
ಹಾ.
ಅಲ್ಲಪ್ಪ, ಅದ ಅನ್ನ ಸಾರು ನಾಕರ
ಅನ್ನ ಸಾರು ಉಣ್ತಾರೆ, ಉಂಡ್ರಿ ಅದ ಉಣ್ಬೇಕು. ಅದಕ್ಕೆ ಅಂತ ತಮ್ಮ ಅಂದ್ನಿ.
ಇಷ್ಟೊತ್ಕೊಂಡು ಬರ್ತ ನೋಡು.
ಹೋಗ್ಯಂತ ನಾ ಹೋಗ್ತೀನಿ, ಹೋಗಿದ್ನ ಹೋಗಿಂತ ಹೋಗಿ ಉಂಡು ಅಲ್ಲೇ ಮಕ್ಕಂತ ಒಂದು ಎರಡು ತಾಸು.
ಈಗ ಹೋಗಿ ಉಂಡು ಬರ್ತದಲ್ಲ.
ನಾ.
ಇಲ್ಲ ಬೇಜಾರು ನಮಗೂ ಬಂದಿದ್ಮೇಲೆ ಮತ್ತೆ ಊರಿಗೆ ಹೋಗ್ಬೇಕು ಅಂತಂದ್ರ.
ಆಟ ಏನೋ ಒಂದು
ಎಂತ ವಯಸ್ಸಾದ್ರೂ ತವ್ರ ಮನಿಗೆ ಬಂದು ಮತ್ತೆ ಗಂಡ ಮನಿಗೆ ಹೋಗ್ಬೇಕಂದ್ರ ಬೇಜಾರು ನೋಡು.
ತಡಿ ಹರಿ.
ನೀ ಹೇಳ್ತಿ ಬಿಡು, ಅದಕ್ಕೆ ಒಂದು ನಾಲ್ಕು ದಿನ ಇರು ಅಂತಂದು ಹೇಳ್ತಿದ್ದಿ. ನಮ್ದು ಅಲ್ಲಿ ಅರ್ಶಿ ನೆತ್ತಾರಕತ್ತನ ಅರ್ಶಿ ಅಂತ.
ಸ್ಟಿಕ್ಕರ್ ಹತ್ಕೊಂಡ್ ಏನ್ಲೆ?
ಕಟ್ಟ
ಅಣ್ಣ ಎಲ್ಲ ಬರ್ಲಿಲ್ಲ ಊಟಕ್ಕ.
ನಿನ್ನಿದ್ದ ಹಿಡಿಯೋದೊಳಗೆ ಕೋಟ್ಯಾಪನದ ಬೇವ, ಕೋಟ್ಯಾಪನದ ನಿನ್ನಿದ್ದನ ಅಮ್ಮ ಆರಾಮದಪ್ಪ.
ಹಾಂ,
ಹ್ಞೂ, ಆರಾಮ.
ಹ್ಞೂ ನಿನ್ನ ಮಕ್ಕ
ನಿನ್ನೆ ಮೈಸೂರು ಮನೆಗೆ ಹೋಗಿ ಬಿಡ್ಬೆ, ಅವ್ರು ಫೋನ್ ಹಚ್ಚಿದ್ರ ಅಲ್ಲಿ ಊಟಕ್ಕೆ.
ಪೂಜೆ ಅಲ್ಲಿ ಈಗ ಎಲ್ಲ ಕಡೆನ ಇಲ್ಲ ಸ್ವಲ್ಪ ಉಂಡು ಹೋಗ್ಬೇಕಲ್ಲ ನೀ ನಿನ್ನೆ.
ಹ್ಞೂ, ನಾವು ಫೋನ್ ಹಚ್ಚಿದ್ರ ಮತ್ತೆ ಅಲ್ಲಿ ಎಲ್ಲಿ ಯಾರ ಹೋಗೋಣ.
ಹಗ್ಲೆಲ್ಲ ನಿಲ್ಲೇ ಇದ್ದು ಊಟ ಮಾಡಲ್ದಂಗೆ ಹೋಗಿರಿ. ಹುಚ್ಚಿರವ ಹುಚ್ಚಿರವ ಸೀರೆ ಬಿಚ್ಚಂದ್ರ ಚಲೋ ಅದನ್ನ ಆಕಿ. ಸೀರೆ ಅಂದ್ರೆ ಅಷ್ಟು ಇಷ್ಟ ಆಕಿಗೆ. ನಾ ಏನು ಸೀರೆ ಉಡ್ತಾ ಇಲ್ಲ ಮುಂದಂತೀನಿ ನಾ ಈಕಿ.
ಯಾವ್ದಾರ ಹಬ್ಬ ಬರ್ಲಿ, ಬರೀ ಸೀರೆ ಉಟ್ಕೊಂತ.
ಹ್ಞೂ ಬರೀ ಸೀರೆ ಸೀರೆ ಅಂದ್ರೆ ಅಷ್ಟು ಇಷ್ಟ ನಿನಗೆ? ಹಾಂ ಹಾಂ ಚಲೋ ಆತು ಬಿಡು. ಊಟ ಊಟಗಾರವ.
ದಾವಲನ್ ಸೀರೆ ಮಾಡ್ಯಾಳ ಈಕಿಗೆ. ಆ ಸೀರೆ ಅವರು ಉಣ್ಣಕ್ಕೆ ಉಡಕ್ಕೆ ಕೊಡಲ್ಲ ನೋಡಿ ಈಕಿ.
ಹ್ಞೂ ಚಲೋ ಬಿಡು.
ಯಾಕ ನಂದು ಅದು ಉಡ್ಬಾರ್ಡ ನೀನು ಅಂತ.
ಅಮ್ಮ ಉಟ್ಕೋಬೇಕು, ಉಟ್ಕಂದ್ರೆ ಏನ್ ಆಕೈತಿ?
ಸೀರೆ ಮ್ಯಾಗ ಜೀವ ಅದಾವ ಆಕಿ.
ಹೌದೇನ್ಲೆ ಹಮೀದ?
ಇದು ಮೇಲೆ ಉಡ್ತಾನೆ ಇರ್ಬಾರ್ದು.
ಅದ್ಕ ಸೀರೆ ಉಟ್ಕಂತಿ ಬರೀ.
ನೋಡಂತ ಶರಕ್ ಹೊತ್ಕಂದು ಹೆಂಗೆ ಕುತ್ಕಂದ.
ಹೆರಗ ಹಚ್ಕೊಂಡ್ ಹಂಗ ಹೊಳತಾಳ ನೋಡು ಪುಪ್ಪ ಅಕ್ಕಿ.
ನಮ್ಮ ಮನ್ಯಾಗ ಗಂಡನ ಹೋಗೋದ್ರಿಂದ ಸೀರೆ ಬಿದ್ದಿಲ್ಲ.
ತಗೊಂಬರ್ತಾಳೆ, ತಗೊಂಬರ್ತಾಳ.
ನನ್ನ ಸೀರೆ ಇದ್ದಿದ್ದಿಲ್ಲ ನೋಡು. ಬರೀ ನಮ್ಮ ಅಮ್ಮರು ಎಷ್ಟು ಹಾಕಿದ್ರು ನೋಡಿ ಸೀರೆ, ಈ ಸೀರೆ ಹಾಕ್ತಾರಲ್ಲ ಆವು ಇಳ್ಯದಾಗಿನ ಒಂದೆರಡು ಸೀರೆ ಅಷ್ಟ ಸೀರೆ ಓದದ್ ನೋಡು ನಾನು. ಆಮೇಲೆ ಕಡೆ ನಮ್ಮ ಅಮ್ಮಾರು ಸಾದ್ರ ಮಾವ್ರು ಸೀರೆ ಮಾಡ್ಬೇಕಲ್ಲ, ಬಾಬಿ ಯಾರು ಅಣ್ಣಾರು ಮಾಡಿದ್ರು ನನಗೆ ಬನ್ನಿ ಕೊಪ್ಪದಾಗಿಂತ, ಅದೊಂದು ಸೀರೆ. ಅವ ಇಷ್ಟ ಸೀರೆ ನೋಡಿ ನನಗೆ. ಅದು ಒಂದು ಸಣ್ಣ ಸುಟ್ಕೇಸ್ನ್ಯಾಗ ಇಟ್ಕೊಂಡಿದ್ದೆ ನಾನು. ಟ್ರೆಜರಿನೂ ಕೊಟ್ಟಿದ್ದಿಲ್ಲ, ಪಲಂಗು ಕೊಟ್ಟಿದ್ದಿಲ್ಲ ನನಗೆ. ಈಗ ಎರಡು ಟ್ರೆಜರಿ ಆದ್ರೂ ಕಡಿಮೆ ಆಕೈತೆ ನಾನು ಸೀರೆ ಇಟ್ಕೊಳಕ್ಕೆ. ಹಂಗದ ಟೈಮ್ ಅಂತಾರಲ್ಲ, ಟೈಮ್ ಹಿಂಗೆ ಇರತ್ತೆ ಅಂತ ಹೇಳಕ್ಕೆ ಬರಲ್ಲ ಯಾವ ಮನುಷ್ಯಂದನ. ಇವತ್ತು ಏರ್ನಿ ಇರ್ಬೋದು, ಇವತ್ತು ಇಳಿದ್ರೂ ಇಳಿಬೋದು. ಟೈಮ್ ಉಪ್ಪರಿಗೆ ಹೋಗಿ ತಿಪ್ರಿಗೆ ಆಕೈತಂತ, ತಿಪ್ರಿಗೆ ಹೋಗಿ ಉಪ್ಪರಿಗೆ ಆಕೈತಂತ. ಅದು ಯಾರ ಕೈಯಾಗ ಸಿಕ್ಕಿಲ್ಲ ನೋಡೋದು. ಹಣೆ ಬರ, ನಾವು ಪಡುವಂಥ ಕಷ್ಟ, ನಾವು ಮಾಡುವಂಥ ಕೆಲಸ ಒಳ್ಳೇದಿತ್ತಂತಂದ್ರೆ ಯಾ ಇದಕ್ಕೆ ಹೋಗ್ತೀವಿ ಅನ್ನೋದು ಗೊತ್ತಿರಂಗಿಲ್ಲ ಅದು ಹಂಗಿರತ್ತೆ.
ನೋಡಿ ನಮ್ಮವ್ವ ನೆನ್ಸಿಲ್ ನೋಡಿ ಈಗ ಅದನ್ನ. ನನಗೆ ಅವು ಸೀರೆ ನೋಡ್ದಾಗ ಒಮ್ಮೆ ನೆನಪು ನೋಡ್ಬೆ ನನಗೆ ಅವ. ನನ್ನ ಸೀರೆ ನನ್ನ ಸೀರೆ ನೋಡ್ದಾಗ ಒಮ್ಮೆ ನೆನಪು ನನಗೆ.
ಇವಾಗ ನಾನು ಅನ್ಸನೆ ಅನ್ಸ್ತೀನಿ ಅದು
ನಾನು ಸೀರೆ ಇರ್ತಿದ್ದಿಲ್ಲ ನನ್ನ ಸೀರೆ.
ಗಾಡಿ ಮುಂದೆ
ನಾನು ಆರಿಪಾಗ ಅದನ್ನೇ ಹೇಳ್ತಿರ್ತೀನಿ ಈಗ, ಇಪ್ಪತ್ತು ಸೀರೆ ತೆಗೆದಿಡು, ಇಪ್ಪತ್ತೈದು ಸೀರೆ ತೆಗೆದಿಡು ಅಂತ ಆರಿಪ. ನಮಗೆ ನಾಲ್ಕೈದು ಸೀರೆ ಬಂದಿದ್ವಿ ನೋಡಮ್ಮ ನಾವು ಅಂತಿರ್ತೀವಿ ನಾವು. ಹಾಂ, ಆರಿಪಾಗೀಗ.
ನಮ್ಮ ಮುಂತಾಗು ಕಮ್ಮಿ ನಮ್ಮ ಸಬಿನ ಅಂಕ ಲೆಕ್ಕನಲ್ಲ ಸೀರೆ ಡ್ರೆಸ್ ಸಾಮಾನ.
ಹಾಂ, ಆವಾಗಿನ ಟೈಮ್ ಹಂಗಿತ್ತಲ್ವ, ನಾವು ಮದುವೆ ಆಗೋ ಮುಂದೆ ಟೈಮ್ ನಮ್ಮದು ಪರಿಸ್ಥಿತಿ, ನಾವು ಉಣ್ಣ ಊಟಕ್ಕನ ನಮಗೆ ಇದು ಇತ್ತು ಅವಾಗ ಪರಿಸ್ಥಿತಿ, ನಾವು ಹಂಗಿತ್ತು, ಕಷ್ಟ, ಅಷ್ಟು ಕಷ್ಟ ಇತ್ತು ನಮ್ಗೆ. ಏನು ಮಾಡೋದು,
ಚಂದ ಒಂದು ಜಂಪರ್ ಹೊಲಿಸಿ ಅಂತ ತೊಟ್ಕೊಂತ.
ಇರ್ತಿದ್ದಿಲ್ಲ, ಏನು ಮಾಡೋದು. ಇವ ನನಗೆ ಅತ್ತಿ ಒಂದು ನೋಡಿ ಭಾಳ ಬೇಜಾರು ಅನ್ಸಕತ್ಬಿಟ್ಟೈತಿ ಬಿ ನನಗೆ.
ಆಗಿನ ಟೈಮ್ ಹಂಗಲ್ಲ.
ನನಗೆ ನನಗೆ ಅತ್ತಿಲಿಂತ ಭಾಳ ಸಂಕಟ ಆಕೈತಿ ಇವ ಜೀವ ನನಗೆ. ಒಂದು ಸ್ವಲ್ಪ ಹೋಗಿ ಅಲ್ಲಿ ಏನ್ರ ಮಾಡಿದ್ದ ತಕ್ಷಣ ಆಕಿ ಹೊಲಕ್ಕೆ ಹೋಕಾನ್ ಪಾತಾಕನ ಒಂದಿಟ್ಟು ಹೋಗಿ
ಫೋನ್ ನೋಡಕತ್ತಾಳಿಲ್ಲ ಆದಯ್ಯ.
ಹ್ಞೂ, ಹೋಗ್ತಾರ ಅವರು.
ನೀನು ಏನರ ಮಾಡಿದ್ರು ಕೊಟ್ಟು ಕಳಿಸಿವ.
ಕಟ್ ಕಟ್ ಕಳಿಸ್ತಾ
ಹ್ಞೂ, ಒಂದಿಟ್ಟು ಆಕಿ ಇರಲಿಲ್ಲ ಅಂತಂದ್ರೆ ಯಾರ್ದಾರ ಕೈಯಾಗ ಮು ರೇಷ್ಮೆ ಮನ್ಯಾಗ ಇರ್ತಾ ಆಕಿ ಉಣಸ್ ಅಂತಂದು ಹೇಳಿದ್ರು ಉಣಸ್ತಾ ಹೋಗಿ ಹೋಗ್ದಿಲ್ಲ.
ಉಣಿಸ್ತಾ.
ಹ್ಞೂ, ಆ ತಲೆ ಒಂದು ಕಟ್ ಕಟ್ ಮಾಡಿ ಅಸಹ್ಯ ಮಾಡಿಬಿಟ್ರಿ ತಲೆ.
ತಲೆ ಗಂಟಾಗಿದ್ವು ಅವು,
ಏ ಮತ್ತೇನು ಹಾಕದ್ ಬಿಡ ಯವ್ವ.
ಹಾಂ, ಹೌದಾ?
ತಲೆ ಗಂಟಾಗಿದ್ವು ಅವು. ಅಕ್ಕ ತಲೆ ಏನು ಬಾತ್ ಕಗ್ಲ ಇಲ್ಲ ಅಂದ್ರೆ ಬರ ಕಟ್ ಮಾಡ್ಬಿಟ್ಟು ಹಾಕಿದ.
ಮಸ್ತಾಗಿ ಹೇಳ್ಬಿಡದ್ರು ಸೀರೆಯಾಗ.
ಹತ್ತು ಗಂಟೆ ಬಸ್ ಹತ್ತುವರೆ ಆದ್ರೂ ಬರುವಲ್ತ್ರಿ. ಬರಲ್ಲ ನೀಗ ಅದು ಕ್ಯಾನ್ಸಲ್ ಆತನ? ಹತ್ತು ಗಂಟೆ ಹತ್ತು ಗಂಟೆ ಬಸ್ ಕ್ಯಾನ್ಸಲ್ ಆತ?
ಕ್ಯಾನ್ಸಲ್ ಆತ್ ಹನ್ನೊಂದ್ರದ.
ಅಯ್ಯೋ ನೋಡ್ರಿ ಅಕ್ಕ, ನಾನು ನೀವು ಹೇಳಿದ್ಮೇಲೆ ನಾನು ಎಂಟು ಗಂಟೆ ಬಸ್ಗೆ ಹೋಗ್ತೀನಿ ಅಂತಂದ್ರೆ ಏನು ಒಂದು ತಾಸ್ನ್ಯಾಗ <laughs> ಇದು ಮಾಡ್ದ ಅನ್ನಂಗೆ ನೀವು ಬಿಡಿಸ್ಕೊತಂದ್ರ.
ಏನು ಹನ್ನೊಂದು ಬಸ್ ಹೋದ್ರೂ ಮೂರು ಗಂಟೆ ನಾಲ್ಕು ಗಂಟೆ ಹೋಗ್ತೀರಿ.
ಹಾಂ, ಓದಕ್ಕೆ ಹೋಕ.
ಈಗ ಅಕ್ಕಿನೂ ಅವನು ಅವು ಅಂತಿ ನೋಡು, ಆರಿಫನು ಓದಾಕ್ ಹೊಂಟ ಅಂತ ಈಗ ಅಕ್ಕಿನೂ ಅರ್ಶಿಯನ್ನು ಶಾಲೆ ಹೋಗ್ಯಾ ಈಗ. ಹೋಗಿ ಬರ್ತೀನಿ ರೀ. ಬಸ್ ಬಂತ್ರಿಪ್ಪ. ಇವತ್ತು ನಾವು ಹೊಂಟದ ಟೈಮ್ ನೋಡ್ರಿಪ್ಪ ಹೆಂಗೈತಿ. ಬೆಳಗ್ಗೆ ಹತ್ತು ಗಂಟೆ ಬಸ್ ಬರ್ಲಿಲ್ರಿ, ಈಗ ಹನ್ನೊಂದು ಗಂಟೆ ಬಸ್ ಐತಿ. ಇದು ಬಸ್ ಬಿಟ್ಟು ಹೋಗ್ಬಿಟ್ಟಾರಿ ಅವ್ರು. ಇಲ್ಲ ಇಲ್ಲ, ಅಲ್ಲಿ ಹೋಗಿ ಈಗ ಅರ್ಧ ತಾಸು ಆತ್ರಿ, ಇನ್ನೂ ಬಂದಿಲ್ಲ. ಬಸ್ ನಿಂತ್ಕೊಂಡ್ಬಿಟ್ಟೈತಿಲ್ಲ ಈಗ. ಅದೇ ಕಂಡಕ್ಟರ್ ಇಲ್ಲ, ಡ್ರೈವರ್ ಇಲ್ಲ. ಹೊಂಟ್ರಿ ಬಸ್ ನೋಡ್ರಿಪ್ಪ. ಇಲ್ಲಿ ನಮ್ಮೂರ್ ಬಸ್ ಫುಲ್ ಗದ್ಲ ತುಂಬಿ ಮತ್ತಿನ್ನು ಕೆಳಗದಾರ ಇಲ್ಲಿ ಮಂದಿನ, ಅವ್ರಿಗೆ ಜಗನ ಇಲ್ಲ ಏನೀಗ. ಇನ್ನೂ ಅಷ್ಟು ಜನ ನಿಂತಾರ ಇಲ್ಲಿ, ಫುಲ್ ತುಂಬಿಡ್ತು ಬಸ್. ಬಂದೀವ್ರಿ ನಾವೀಗ. ಕುರಿ ಹಿಂಡು ತುಂಬ್ದಂಗೆ ತುಂಬಿತ್ತು. ನಮ್ಮ ಪಕ್ಕಿರಮ್ಮ ಬಂದ್ಲ, ನಮ್ಮ ಸಣ್ಣವ್ರು ಬಂದಾರ, ನಮ್ಮ ಅತ್ತಿ ಬಂದಾಳ್ರಿ. ಹೋಗ್ ಬರ್ತಾವ ಪಕ್ಕಿರಮ್ಮ, ನಾನು ಹೋಗ್ ಬರ್ಲ ಸಣ್ಣನ. ಸುಮ್ಮನೆ ಬಸ್ ಸ್ಟ್ಯಾಂಡ್ ತೆಗಿಂದ ತೆಗಿಂದ ಅಡ್ಡಾಡಕತ್ತಿ. ಗದಗಿಗೆ ಹೋಗೋ ಜನ ಅಂಕರ ತುಂಬೈತ್ರಿಪ್ಪ. ಎರಡು ಬಸ್ ಆದ್ರ ಸಾಲಲ್ಲೇನ ಅಷ್ಟು ಜನ ಐತಿ. ಗದಗ ಬಸ್ ಇಲ್ಲ ಅಂತ ಎಷ್ಟೊತ್ತಾಗಿದೆ ಅಂತ ಬಂದೇ ಇಲ್ಲ ಅಂತ.
ಈಗ ಬಂತ್ರಿ ಗದಗ ಬಸ್. ನಮ್ಮ ಮನೆಯವ್ರ ಸೀಟ್ ಸಿಗ್ಲಿಲ್ಲ, ಎಲ್ಲ ಫುಲ್ ತುಂಬಿಟ್ಟೈತಿ. ಇದೆಲ್ಲ ಬಸ್ ತುಂಬಿ ಮತ್ತೆ ಅಲ್ಲೊಂದ್ ಬಸ್ ತುಂಬ್ತಾನ್ರಿ ಈಗ ಅದು ಗದಗ. ನೋಡ್ರಿ ಅಲ್ಲಿ ಅಷ್ಟು ಜನ ನಿಂತಾರ್ರಿ ಗದಗಿಗೆ ಹೋಗಾಕ. ಬಸ್ ಇಲ್ಲ ಇವತ್ತು, ಯಾಕೋ ಕಡಿಮೆ ಬಸ್ ರೀ. ನಾವು ಗದಗ ಬಂದಿವಿ ಹೊಳ್ಳಿ ಮತ್ತೆ ಮುಂಡ್ರಿಗೆ ಹೋಗತ್ತಿದ್ ಬಸ್ ಗದ್ಲ ನೋಡ್ರಿ ಇಲ್ಲಿ, ನಮ್ಗೆ ಇಳ್ಯಾಕ ಜಾಗ ಕೊಡವಲ್ರ, ಫುಲ್ ತುಂಬೈತಿ ಎಲ್ಲ, ಫುಲ್ ಇದಾಗೈತ್ರಿ. ಹ್ಞೂ, ಇಳ್ಯಾಕ ಜಾಗ ಕೊಡವಲ್ರ ನೋಡ್ರಿ. ಅವರೆಲ್ಲ ಹತ್ತು ಜನ ನಮ್ಮ ಅತ್ತಿ ಹೊಳ್ಳಿ ಒಂದ್ರ ಮೇಲೆ ಒಂದ್ ಇಡ್ಬೇಡ್ರಿ ಪಾಪ. ನೋಡ್ರಿ ಅವ್ರು ಕೂಸಿನ ಕುಂದ್ರಸ್ಯಾರ,
ನಾವ್ ಹೆಂಗ್ ಹೊರದ ಇರ್ತೇವೆ ಅವ್ರ ಹೊರದ ಕುತ್ಕೊಂಡ್ರಕ್ಕ.
ಅದು ಹೆದ್ರೆ ಬಿಟ್ಟೈತೇನ್ರಿ ಪಾಪ ಕೂಸು. ಬರ್ತಾರ ಬರ್ತಾರ ಅವಿ, ಬರ್ತಾರ ತಗೋ. ಏ ಬೇಡ ಬೇಡ, ಬರ್ತಾರ ಅಂತವರ
ಅಲ್ಲೇ ಅಲ್ಲೇ ಸತ್ತತ್ರ ಅಲ್ಲೇ ಸತ್ತರ.
ಬರ್ತಾರ ತಗೋ, ಬರ್ತಾರ. ಹಿಂಗಾದ ಹತ್ತಿ ಬರ್ತಾರ. ಸುಮ್ಮ ಕುಂದ್ ಇಲ್ಲಿ ಎಷ್ಟು ಜನ ಹಾಕ್ಯಾರ. ಬಂದಿರಿಪ್ಪ ನಾವು ದಾಟ ಒಂದ್ ಹಗರ್ಕ. ಹುಬ್ಳಿ ಬಸ್ ಎಷ್ಟು ಗದ್ಲದವ ಏನ್ ಯಾರಿಗ್ ಗೊತ್ತ್ರಿ?
ಹಾ, ಹುಬ್ಳಿ ಬಸ್ ಕಟ್ತೀರ ಕೂಡ.
ಗದ್ಲಿರಲ್ಲ. ಮೊನ್ನೆ ಹಬ್ಬ ಇತ್ತು, ಗದ್ಲಿದ್ದಿಲ್ರಿ. ಇವತ್ತು ನೋಡಿ ಎಲ್ಲ ಮತ್ತ ಕೆಲ್ಸಕ್ಕೆ ಹೋಗೋರು. ಹುಬ್ಳಿ ಬಸ್ ಅನ್ರಿ ಅದು. ಸ್ವಲ್ಪ ಏನ್ರ ನಾಷ್ಟ ಮಾಡಿ ಹೋಗೋಣ್ರಿ, ನನಗೆ ಹೊಟ್ಟೆ ಹಸು ಆಗ್ಬಿಟ್ಟೈತ್ರಿ. ನಮ್ಮ ಮಮತಾ ಬಾಳೆಹಣ್ಣು ಹಾಕಿದ್ಲು, ತಿನ್ಕೋ ಅಂತ ಬಂದೆ ಇಲ್ಲಿವರೆಗೂ ಅವನ. ನೋಡ್ರಿ ಗದ್ಲ ರೀ ಇವತ್ತು, ಪುರ್ಸೊತ್ತಿಲ್ಲ ರೀ ಇವತ್ತು ಗದ್ಲ. ನಮ್ಮ ಕಾಕಾನ ಬಂದನ್ರಿಪ್ಪ ನಮ್ಮ ಓಣಿ ಒಳಗ, ಅವರು ಹುಬ್ಳಿಗೆ ಹೋಗ್ಬೇಕಂತ. ಅವ್ರನ್ನ ಗೊತ್ತಾಗಲ್ಲಂತ್ರಿ ಪಾಪ ಅವ್ರಿಗೆ, ಹಂಗಾಗಿ ಇಲ್ಲಿ ನಮ್ಮ ಮನೆಯವ್ರಿಗೂ ನಮ್ಮ ಕಾಕಾಗೂ ದೋಸೆ ಹೇಳಿದ್ವಿ, ನಾನು ಪಲಾವ್ ಹೇಳೀನಿ. ಪಲಾವ್ ತೊಗೊಂಬರ್ರಿ ಅಂತ. ಪಲಾವ್ ತೊಗೋಬೇಕಿಲ್ರಿ ನೀವು? ದೋಸೆ ತಿಂತೀರ? ಅವು ನಾಷ್ಟ ಮಾಡಿ ಬಂದಿರ್ಪ. ಬಸ್ ಒಂದು ಬಸ್ ಬಿಡಾಕೈತ್ರಿ, ಅದ್ರ ಫುಲ್ ಗದ್ಲ ತುಂಬಿತ್ರಿ ಅದು. ಅದಕ್ಕೆ ಅಂದ್ ಬಿಟ್ವಿ. ಇದು ಸ್ವಲ್ಪ ಈಗ ಹತ್ತಾಕತ್ತಾರ ಇದನ್ನ, ಹಿಂದೆ ಹಚ್ಚಿದ್ರಿ ಇದನ್ನ. ಇದು ಸೀಟ್ ಸಿಕ್ಕು, ಲೇಟ್ ಆಗ್ಬೋದು ಸ್ವಲ್ಪ ಹೋಗಾಗ ಮಟ. ನೋಡ್ರಿ ಎಲ್ಲ ಬಸ್ ತುಂಬ್ಕೊಂಡ್ ತುಂಬ್ಕೊಂಡ್ ಹೋಗಕತ್ತವ್ರಿ. ಫುಲ್ಲು ಗದ್ಲನ ಗದ್ಲ ರೀ ಇವತ್ತು. ಎಷ್ಟು ಗದ್ಲ ಐತ್ರಿಪ್ಪ ಗದಗ ಬಸ್ ಸ್ಟ್ಯಾಂಡ್ ಅನ್ನೋದು ತುಂಬೈತ್ರಿ ಇವತ್ತು. ನಾವು ಹೊಸರು ಬಸ್ ಸ್ಟ್ಯಾಂಡ್ ಬಂದಿಳಿದಿರಿ. ಇಲ್ಲಿ ಹೇಳಿದ್ನಲ್ರಿ ನಮ್ಮ ಕಾಕರ್ ಬಂದಾರ ಅಂತೆ ಅಂದ. ಈಗ ಅವರು ಒಬ್ರು ಕೂಡ ಕಳ್ಸ್ಬೇಕಾಯ್ತ್ರಿಪ್ಪ ಈಗ ಅವ್ರಿಗೆ. ಅವ್ರಿಗೆ ಗೊತ್ತಾಗಲ್ಲ ಅಂತ ಪಾಪ ಅವ್ರು ನಾವು ಬರೋ ಟೈಮ್ಗೆ ಬಂದಾರ ಅವ್ರು ನಮ್ ಕೂಡ. ಈಗ ಮೇಡಮ್ ಅವ್ರು ಬಂದಂದ್ರ ಅವ್ರು ಕೂಡ ಹೋಗ್ಕಾರ ಈಗ ಅವ್ರು. ಫೋನ್ ಇಟ್ಕೊಂಡ್ ಬಂದಿಲ್ರಿ ಪುಣ್ಯಾತ್ಮ, ಫೋನೂ ಇಲ್ಲ. ಅವ್ರಿಗೆ ಫೋನ್ ಹಚ್ಚಿದ್ವಿ ನಾವ, ನಂಬರ್ ಇಟ್ಕೊಂಡ್ ಬಂದನ್ರಿ ಯಾಕ ಬರಾಕತ್ತೀವಿ ಅಂದ್ರಿ ಅವ್ರು. ಹಾ, ಕಳ್ಸಿದ್ರಿ ಅವ್ರನ್ನ. ಅವರು ನಮ್ಮ ಊರನ್ನಾರ ಅವಕ್ ಮೇಡಮ್ ಅಂತ ಅಂದ್ರಿ. ಅವಕ್ಕರ ಅವಕ್ಕರ ಅಂತೀರಿ, ಅವ್ರ ಹೆಸರು ಸ್ಮಿತಾ ಅಂತಂದು ಹೇಳ್ರಿ. ಹಾ, ಸತೀಶ್ ಅವ್ರದಾರಲ್ರಿ, ಅವ್ರ ಅಕ್ಕರಿ ಅವ್ರು. ಅವ್ರು ಇಲ್ಲಿ ಇರ್ತಾರೆ, ಅವ್ರನ್ನ ಕರೆ ಕಸ್ಕೊಂಡ್ರೆ ಅವ್ರು ನಮ್ಮೂರಾಗಿಂತ. ಫೋನ್ ಇಲ್ದನ ಬಂದ ನೋಡ್ರಿ. ತಡಿಪ ಬಸ್ ಹೊಲದ ಬಂದಿ ನೋಡ್ರಿಪ್ಪ. ನಾವು ಹೊಟ್ಟೆ ಹಸ್ಬಿಡ್ತಾರಿಪ್ಪ, ಹಣ್ಣು ಹರ್ಕನ ಹತ್ತಿ ಅಂದ್ರೆ ಅದ್ರಾಗೇನು ಹಣ್ಣಾಗಿದ್ವು.
ಯಾವ ಇದು ಮಾಡಿಲ್ಲ.
ಎಂತ ರುಚಿ ಅದಾವ ಇವು ಹಣ್ಣು ಇವು. ಮಮತಾ.
ನಾನು ಹೋಗೆಲ್ಲ ತರಕಾರಿ ತೊಗೊಂಬಂದಿರಿಪ್ಪ. ಹೇಳಿದ್ನಲ್ರಿ ಒಂದು ಐವತ್ತು ಜನಕ್ಕೆ ವೃದ್ಧಾಶ್ರಮಕ್ಕೆ ಅಡುಗೆ ಮಾಡ್ಕೊಡೋದೈತಂತೆ ಅಂದು. ಹಾಗಾಗಿ ನಾನು ಅವಸರ ಮಾಡಿ ಬಂದ್ಬಿಟ್ಟೆ ರೀ ವಾಪಸ್ ಪಟ್ಟಣ. ಮಳೆ ಅಂತೂ ಹತ್ತೇ ಬಿಟ್ಟ ಅಂತ ಮಳೆ ಹೋಗಿ ನಾನು ತರಕಾರಿ ತೊಗೊಂಬಂದಿರಾಗಲ್ಲ. ಇಲ್ಲಿ ನೋಡ್ರಿ ಮಳೆ ಹೆಂಗೆ ಸೋರಾಕತ್ಬಿಟ್ಟೈತೆ ನೋಡ್ರಿ. ಇದು ಎಲ್ಲ ತಂಪು ಹಿಡ್ದು ಬಿಡ್ತೀರಿ ಗಾಡಿ. ಮತ್ತೆ ಯಾಕೋ ಮಳೆ ಯಾಕೆ ಹಂಗೆ ಹಿಡಿತನ್ರಿಪ್ಪ ಇದು. ಹರಿ ನೀರು ಇದನ್ನ ಮಾಡ್ರಿ, ಅದನ್ನ
ಸುಳ ಬಂದವರು ಉರಿತ್ರ ಸುಳ ಬಂದಂಗ.
ನೀರು ಇದು ಮಾಡಿಬಿಡು, ದಬ್ಬಿಡ್ರಿ ಅವನು. ಇಲ್ಲಿ ನೋಡ್ರಿ ಟೈಮ್ ಅಲ್ಲೇ ಒಂಬತ್ತುವರೆ ಆಯ್ತು. ನಾನು ಜರ್ನಿ ಮಾಡಿದ್ನಲ್ರಿ, ಸುಸ್ತದಂಗೆ ಆತು. ಹತ್ತುವರೆ ಆಯ್ತು, ನಾ ಒಂಬತ್ತುವರೆ ಅಂತೀನೋ ಟೈಮ್. ಹ್ಞೂ ನಾವು ಅಮ್ಮರೆಲ್ಲರೂ ಊಟ ಮಾಡಿದ್ರಿ. ನಾನು ಊರ್ಲಿಂದ ಬಂದಾಗಿದ್ದಿಲ್ಲ ರೀ, ಅಮ್ಮ ಹುಬ್ಳಿಗೆ ಹೋಗಿದ್ರು, ಮತ್ತು ಆಮೇಲೆ ಬಂದ್ರೆ ಈಗ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಈಗ ಮತ್ತೆ ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ. ಮಳೆ ಅಂತೂ ನಿಂತ್ಕಂತ್ರಿ ಈಗ ಸ್ವಲ್ಪ.